2024ರ ಮೌಲ್ಯಾಂಕನ ಪರೀಕ್ಷೆಯ 5ನೇ ತರಗತಿಯ ಪರಿಸರ ಅಧ್ಯಯನ ವಿಷಯದ ಮಾದರಿ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. 1ರಿಂದ 20ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ, ಇದು ಸಸ್ಯ ಮೂಲದ ಆಹಾರ ಪದಾರ್ಥಗಳ ಸರಿಯಾದ ಜೋಡಿಯಾಗಿದೆ. ಈ ಆಹಾರ ಸಸ್ಯ ಮೂಲದಿಂದ ಸಿಗ್ತಕ್ಕಂತಹ ಪದಾರ್ಥವಾಗಿದೆ. ಯಾವುದು? ಸಿ ಆಪ್ಷನ್, ಧಾನ್ಯಗಳು ಮತ್ತೆ ತರಕಾರಿಗಳು ಅಂತ. ಎರಡನೇ ಪ್ರಶ್ನೆ, ಬಾಲಕನೊಬ್ಬನಿಗೆ ಬೊಜ್ಜಿನ ಸಮಸ್ಯೆ ಉಂಟಾಗಿದೆ. ವೈದ್ಯರ ಯಾವ ಸಲಹೆಯಿಂದ ಅದರ ನಿವಾರಣೆ ಸಾಧ್ಯವಿಲ್ಲ? ಎ, ಬಿ, ಸಿ ಆಯ್ಕೆಗಳನ್ನು ಓದಿದ್ರೆ, ಈ ನಿಯಮಗಳನ್ನ ಪಾಲಿಸಿದ್ರೆ ಮಗುವಿನ ಬೊಜ್ಜು ಕಡಿಮೆ ಆಗ್ಬೋದು. ಆದರೆ ಮತ್ತೆ ಜಂಕ್ ಫುಡ್ಗಳ ಹೆಚ್ಚಿನ ಸೇವನೆಯನ್ನ ಬಳಕೆಯನ್ನ ಮಾಡಿದ ಅಂದ್ರೆ ಅವನು ಮತ್ತೆ ಅವನ ಬೊಜ್ಜಿನ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಸೊ ಸರಿ ಉತ್ತರ ಡಿ ಆಪ್ಷನ್, ಜಂಕ್ ಫುಡ್ಗಳ ಅನಿಯಮಿತ ಬಳಕೆ ಅಂತ. ಮೂರನೇ ಪ್ರಶ್ನೆ, ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ. ಇಲ್ಲಿ 4 ಹೇಳಿಕೆಗಳನ್ನ ಕೊಟ್ಟಿದ್ದು, ಇದು ವೈಯಕ್ತಿಕ ವಸತಿಯನ್ನ ಪ್ರತಿನಿಧಿಸುವ ಹೇಳಿಕೆ ಯಾವುದಪ್ಪ ಅಂತಂದ್ರೆ ಎ ಆಯ್ಕೆ, ಕೇವಲ ಒಂದೇ ಕುಟುಂಬ ವಾಸವಾಗಿರುವ ಕಟ್ಟಡ ಅಂತೇಳಿ. ಇನ್ನು ನಾಲ್ಕನೇ ಪ್ರಶ್ನೆ ನೋಡೋದಾದ್ರೆ, ಮಂಜುಗಡ್ಡೆ, ನೀರು, ನೀರಾವಿಯನ್ನು ಕೊಟ್ಟಾರ. ಮೇಲಿನ ಪ್ರಕ್ರಿಯೆಯನ್ನು ಪ್ರತಿನಿಧಿಸುವ ಸರಿಯಾದ ಹರಿವು ನಕ್ಷೆ ಯಾವುದು? ಸೊ ಮಂಜುಗಡ್ಡೆ ಘನ ಇದೆ, ಅದನ್ನ ಬಿಸಿ ಮಾಡಿದ್ರೆ ದ್ರವರೂಪ ಅಂದ್ರೆ ನೀರಾಗ್ತತಿ. ಆ ದ್ರವವನ್ನ ಮತ್ತೆ ಬಿಸಿ ಮಾಡಿದ್ರೆ ಅದು ನೀರಾವಿ ಆಗ್ತತಿ ಅಥವಾ ಅನಿಲ ರೂಪವನ್ನು ಪಡ್ಕೊಳ್ತತಿ. ಇಲ್ಲಿ ಆ ಆಯ್ಕೆ ಸರಿ ಉತ್ತರ ಸಿ ಆಗಿರುತ್ತೆ. ಐದನೇ ಪ್ರಶ್ನೆ, ಮನೆಯಲ್ಲಿನ ನೀರಿನ ಪಾತ್ರೆಗೆ ಆಕಸ್ಮಿಕವಾಗಿ ಅಡುಗೆ ಎಣ್ಣೆಯು ಬೆರೆತಿದೆ. ಈ ಪ್ರಕ್ರಿಯೆಯ ಪರಿಣಾಮ ಮತ್ತು ಕಾರಣ. ಒಂದ್ ವೇಳೆ ನೀರಿನ ಪಾತ್ರೆಗೆ ಎಣ್ಣೆ ಬಿತ್ತು ಅಂದ ಏನಾಗುತ್ತೆ ಅಂತ. ಸೊ ಇಲ್ಲಿ ನಿಮ್ಗೆ ಗೊತ್ತಿರಬೇಕು, ನೀರಿನ ಸಾಂದ್ರತೆಗಿಂತ ಎಣ್ಣೆಯ ಸಾಂದ್ರತೆ ಕಡಿಮೆ ಇರುವುದರಿಂದ, ನೀರಿನ ಸಾಂದ್ರತೆ ಕಡಿಮೆ ಇರುವುದರಿಂದ ಎಣ್ಣೆಯು ನೀರಿನ ಮೇಲೆ ತೇಲುತ್ತದೆ. ಸೊ ಎ ಉತ್ತರ, ಎ ಆಪ್ಷನ್ ಸರಿಯಾದ ಉತ್ತರ ಆಗಿರುತ್ತೆ. ಆರನೇ ಪ್ರಶ್ನೆ, ಇದು ನೈಸರ್ಗಿಕ ಧಾತುವಿಗೆ ಒಂದು ಉದಾಹರಣೆಯಾಗಿದೆ. ಇಲ್ಲಿ ಎ ಧಾತು ಕೊಟ್ಟಿದ್ದಾರೆ, ಬಿ ಕೂಡ ಧಾತುನೇ, ಆದ್ರೆ ಅದು ಕೃತಕ ಧಾತು ಆಗಿದೆ. ಸಿ ಇದು ನೀರು ಸಂಯುಕ್ತ ಆಗಿದೆ, ಡಿ ಒಂದು ಮಿಶ್ರಣ ಆಗಿದೆ. ಸೊ ಸರಿಯಾದ ಉತ್ತರ ಎ ಕಬ್ಬಿಣ. ಏಳನೇ ಪ್ರಶ್ನೆ, ಕಬ್ಬಿಣ ಮತ್ತು ಗಂಧಕಗಳು ಬೆರೆತಾಗ ಅವು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಹಾಗಾದರೆ ಉಂಟಾದ ವಸ್ತುವು ಈ ಗುಂಪಿಗೆ ಸೇರುತ್ತದೆ. ಸಂಯುಕ್ತಗಳು ಸೇರಿದ್ರೆ ಅಥವಾ ಸಂಯುಕ್ತಗಳಾಗಿತ್ತಪ್ಪ ಅಂತಂದ್ರೆ ಅವು ಮೂಲ ಲಕ್ಷಣಗಳನ್ನ ಕಳ್ಕೊಂಡಿರ್ತವೆ. ಈ ಧಾತುಗಳು ಅಲ್ಲ, ಸೊ ಪರಮಾಣುಗಳಲ್ಲ. ಬಿ ಉತ್ತರ ಮಿಶ್ರಣಗಳು ಸರಿಯಾದ ಉತ್ತರ ಆಗಿರುತ್ತೆ. ಎಂಟನೇ ಪ್ರಶ್ನೆ, ಟಿವಿಯ ರಿಮೋಟ್ಗಳು ಕೆಲಸ ಮಾಡಲು ಸಾಮಾನ್ಯವಾಗಿ ಬಳಸುವ ಶಕ್ತಿಯ ರೂಪ. ನಾವು ಟಿವಿ ರಿಮೋಟ್ ಕೆಲಸ ಮಾಡಲಿಕ್ಕೆ ಶೆಲ್ಗಳನ್ನ ಬಳಸ್ತೀವಿ. ಆ ಶೆಲ್ಲಲ್ಲಿರ್ತಕ್ಕಂಥ ಶಕ್ತಿ ಎ ಆಯ್ಕೆ ರಾಸಾಯನಿಕ ಶಕ್ತಿ ಆಗಿರುತ್ತೆ.
ಒಂಬತ್ತನೇ ಪ್ರಶ್ನೆ, ಎಕ್ಸ್ ಪಟ್ಟಿಯಲ್ಲಿ ಕೆಲವು ಚಟುವಟಿಕೆಗಳು ಮತ್ತು ವೈ ಪಟ್ಟಿಯಲ್ಲಿ ಅದರಿಂದ ಉಳಿಸಬಹುದಾದ ಶಕ್ತಿಯ ಆಕಾರಗಳನ್ನು ನೀಡಿದೆ. ಅವುಗಳಲ್ಲಿ ಸರಿಯಾದ ಹೊಂದಿಸದ ಜೋಡಿ ಯಾವುದು? ಸೊ 4 ವಾಕ್ಯಗಳಲ್ಲಿ 3 ವಾಕ್ಯಗಳಿಗೆ ಉಳಿಸಬಹುದಾಗಿರ್ತಕ್ಕಂಥ ಶಕ್ತಿಗಳು ಸರಿಯಾಗಿ ಜೋಡಣೆ ಆಗಿದೆ. ಆದರೆ ಒಂದು ಆಯ್ಕೆ ಮಾತ್ರ ತಪ್ಪಾಗಿದೆ. ಯಾವುದಪ್ಪ ಅಂತ ಹೇಳಿದ್ರೆ ಸಿ ಆಯ್ಕೆ, ಮಡಿಕೆಯಲ್ಲಿ ನೀರು ತಂಪಾಗಿಸುವುದು. ಇದಕ್ಕೆ ನಾವು ಇಂಧನ ಶಕ್ತಿ ಉಳಿತಾಯ ಮಾಡೋದಿಲ್ಲ, ಇಲ್ಲಿ ವಿದ್ಯುತ್ ಶಕ್ತಿಯನ್ನ ಉಳಿತಾಯ ಮಾಡಬಹುದು. ಸೊ ಹಾಗಾಗಿ ಸಿ ಆಯ್ಕೆ ಸರಿಯಾಗಿರದೇ ಇರತಕ್ಕಂಥ ವಾಕ್ಯವಾಗಿದೆ. 10ನೇ ಪ್ರಶ್ನೆ, ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ ಯಾವುದು? ನಮಗೆಲ್ಲ ಗೊತ್ತಿರಬಹುದು. ಮೊದಲಿಗೆ ಶುರುವಾಗದ ಗ್ರಹಗಳ ಹೆಸರು ಬುಧದಿಂದ. ಸೊ ಬಿ ಆಯ್ಕೆ ಬುಧ ಅನ್ನೋದು ಸಮೀಪದಲ್ಲಿರತಕ್ಕಂತಹ ಗ್ರಹ ಆಗಿದೆ. 11ನೇ ಪ್ರಶ್ನೆ, ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ ನೀಳ ಹಾಗೂ ವಿಶಾಲವಾದ ಭಾಗಗಳಿಗೆ ಏನಂತ ಕರಿತೀವಿ? ಸಿ ಆಯ್ಕೆ ಡೂನ್ ಅಂತ ಕರಿತೀವಿ. ಭಾರತದಲ್ಲಿರ್ತಕ್ಕಂಥ ಡೂನ್ ಯಾವ್ದಪ್ಪ ಅಂದ್ರೆ ಡೆಹ್ರಾಡೂನ್. ಸೊ ಸಿ ಉತ್ತರ ಡೂನ್. 12ನೇ ಪ್ರಶ್ನೆ, ಇದು ಒಂದು ಕೇಂದ್ರಾಡಳಿತ ಪ್ರದೇಶವಲ್ಲ. ಸೊ ಎ ದಿಯು ದಮನ್ ಕೇಂದ್ರಾಡಳಿತ ಪ್ರದೇಶ ಹೌದು, ಪುದುಚೇರಿ ಕೂಡ ಒಂದು ಕೇಂದ್ರಾಡಳಿತ ಪ್ರದೇಶ ಹೌದು, ಸಿ ಚಂಡೀಗಢ ಕೂಡ ಒಂದು ಕೇಂದ್ರಾಡಳಿತ ಪ್ರದೇಶ ಹೌದು. ಆದರೆ ಡಿ ಮಾತ್ರ ಒಂದು ರಾಜ್ಯ ಆಗಿದೆ, ಮಣಿಪುರ ಒಂದು ರಾಜ್ಯ, ಹಾಗಾಗಿ ಡಿ ಉತ್ತರ ಆಗಿರುತ್ತೆ. ಮುಖ್ಯ ಪ್ರಶ್ನೆ ಸಂಖ್ಯೆ 2, 13ರಿಂದ 24ರವರೆಗಿನ ಪ್ರಶ್ನೆಗಳಿಗೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಉತ್ತರವನ್ನ ಬರೀಬೇಕು. 13ನೇ ಪ್ರಶ್ನೆ, ಶೀತಕ ಸಂಗ್ರಹಣೆ ವ್ಯವಸ್ಥೆ ಇಲ್ಲದ ಮನೆಯಲ್ಲಿ ಆಹಾರ ಪದಾರ್ಥಗಳು ಕೆಡದಂತೆ ರಕ್ಷಿಸುವ 2 ವಿವಿಧ ಕ್ರಮಗಳನ್ನು ಉದಾಹರಣೆಯೊಂದಿಗೆ ಸೂಚಿಸಿರಿ. 2 ಅಂಕಗಳ ಪ್ರಶ್ನೆಯಾಗಿದೆ. ಉತ್ತರ, ರೆಫ್ರಿಜರೇಟರ್ ಅಥವಾ ಶೀತಕ ಸಂಗ್ರಹಗಳು ಇರದವರು ಏನ್ ಮಾಡ್ತಾರೆ ಅಂದ್ರೆ ಆಹಾರ ಕೆಡದಂತೆ ಕೆಲವು ಆಹಾರ ಪದಾರ್ಥಗಳನ್ನ ಒಣಗಿಸಿ ಅವಶ್ಯಕತೆ ಇದ್ದಾಗ ಬಳಸುತ್ತಾರೆ. ಉದಾಹರಣೆಗೆ ಉಪ್ಪಿನಕಾಯಿಯು ಕೆಡದಂತೆ ಅದಕ್ಕೆ ಉಪ್ಪನ್ನು ಬಳಸುತ್ತಾರೆ. ಕೆಲವು ಹಣ್ಣುಗಳು ಕೆಡದಂತೆ ಸಕ್ಕರೆಯನ್ನು ಬಳಸುತ್ತಾರೆ. ದ್ರಾಕ್ಷಿ ಹಣ್ಣುಗಳನ್ನ ಒಣಗಿಸಿ ಬಳಸುತ್ತಾರೆ. ಇನ್ನು 13ನೇ ಪ್ರಶ್ನೆ, ಹಳ್ಳಿಯೊಂದು ಉತ್ತಮ ಗ್ರಾಮ ಪ್ರಶಸ್ತಿಗೆ ಭಾಜನವಾಗಿದೆ. ಆ ಪ್ರಶಸ್ತಿಗೆ ಅರ್ಹವಾಗಲು ಆ ಗ್ರಾಮವು ಹೊಂದಿರಬೇಕಾದ 4 ಅಂಶಗಳನ್ನ ಪಟ್ಟಿ ಮಾಡ್ರಿ. ಯಾವ್ಯಾವ ಅಂಶಗಳನ್ನ ಹೊಂದಿದ್ದಕ್ಕೆ ಆ ಗ್ರಾಮ ಉತ್ತಮ ಗ್ರಾಮ ಆಯಿತು ಅಂತ. ಸೊ ಆ ಗ್ರಾಮದಲ್ಲಿ ಮೊದಲಿಗೆ ಉತ್ತಮ ರಸ್ತೆಗಳ ನಿರ್ಮಾಣವಾಗಿರಬೇಕು, ಉತ್ತಮ ಒಳಚರಂಡಿ ವ್ಯವಸ್ಥೆ ಮಾಡಿರಬೇಕು, ಗ್ರಾಮದ ಎಲ್ಲಾ ಜನರು ಶಿಕ್ಷಣ ಪಡೆಯಲು ಉತ್ಸುಕರಾಗಿರಬೇಕು, ಉತ್ತಮ ನೈರ್ಮಲ್ಯಯುತ ಪರಿಸರವನ್ನು ಮನೆಯ ಸುತ್ತಮುತ್ತ ಹೊಂದಿರಬೇಕು, ಸಮುದಾಯದ ಸಹಕಾರದೊಂದಿಗೆ ಎಲ್ಲಾ ಗುರಿಗಳನ್ನು ಸ್ಥಳೀಯ ಪಂಚಾಯಿತಿ ಸಾಧಿಸುವಂತಿರಬೇಕು, ಉತ್ತಮ ಬೀದಿ ದೀಪದ ವ್ಯವಸ್ಥೆಯನ್ನ ಹೊಂದಿರಬೇಕು. ಇಷ್ಟು ಲಕ್ಷಣಗಳನ್ನು ಹೊಂದಿದಾಗ ಮಾತ್ರ ಆ ಗ್ರಾಮವನ್ನ ಉತ್ತಮ ಗ್ರಾಮ ಅಂತೇಳಿ ಪ್ರಶಸ್ತಿ ನೀಡಿ ಗೌರವಿಸಬಹುದು.
ಇನ್ನು 16ನೇ ಪ್ರಶ್ನೆ, ದ್ರವ್ಯದ ಎರಡು ಲಕ್ಷಣಗಳು ಯಾವುವು? ದ್ರವ್ಯದ ಲಕ್ಷಣಗಳು, ದ್ರವ್ಯವು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಮತ್ತು ಎರಡನೇದು ದ್ರವ್ಯವು ತೂಕವನ್ನು ಹೊಂದಿದೆ ಅಥವಾ ದ್ರವ್ಯರಾಶಿಯನ್ನ ಹೊಂದಿದೆ ಅಂತ. 16ನೇ ಪ್ರಶ್ನೆ, ಸಂಪೂರ್ಣ ಸಾಂಬಾರು ತುಂಬಿರುವ ಪಾತ್ರೆಗೆ ನಾವು ಉಪ್ಪನ್ನು ಹಾಕಿದರೂ ಸಾಂಬಾರು ಹೊರಚೆಲ್ಲುವುದಿಲ್ಲ ಯಾಕೆ? ಸಂಪೂರ್ಣ ಸಾಂಬಾರು ತುಂಬಿದ ಪಾತ್ರೆಗೆ ಉಪ್ಪನ್ನು ಹಾಕಿದರೂ ಸಾಂಬಾರು ಹೊರಗೆ ಚೆಲ್ಲುವುದಿಲ್ಲ. ಕಾರಣ, ಉಪ್ಪು ಕರಗುವ ವಸ್ತು, ಅದು ಸಾಂಬಾರಿನಲ್ಲಿ ಬಿದ್ದ ತಕ್ಷಣ ಕರಗಿ ಹೋಗುತ್ತದೆ. ಹಾಗಾಗಿ ಸಾಂಬಾರಿನಲ್ಲಿ ಉಪ್ಪನ್ನು ಹಾಕಿದರೂ ಅದು ಚೆಲ್ಲುವುದಿಲ್ಲ. ಇನ್ನು 17ನೇ ಪ್ರಶ್ನೆ, 4 ಸಂಯುಕ್ತ ವಸ್ತುಗಳಿಗೆ ಉದಾಹರಣೆಯನ್ನ ಕೊಡಿ. ಒಂದು ನೀರು, ಇದನ್ನು H2O ಅಂತ ಹೇಳ್ತೀವಿ. ನೆಕ್ಸ್ಟು ಉಪ್ಪು, ನೆಕ್ಸ್ಟ್ ಸಕ್ಕರೆ, ಮತ್ತೊಂದು ಕಾರ್ಬನ್ ಡೈಆಕ್ಸೈಡ್. ಇವು ನಾಲ್ಕನ್ನು ನಾವು ಸಂಯುಕ್ತ ವಸ್ತುಗಳು ಅಂತೇಳಿ ಗುರುತು ಮಾಡ್ತೀವಿ. ಪ್ರಶ್ನೆ ಸಂಖ್ಯೆ 18, ಸ್ನಾಯು ಶಕ್ತಿಯಿಂದ ಮಾಡುವ 4 ಕೆಲಸಗಳನ್ನ ತಿಳಿಸಿರಿ. ಮೊದಲನೇದು ಸೈಕಲ್ ತುಳಿಯುವುದು, ನೀರನ್ನ ತರುವುದು ಅಥವಾ ನೀರಿನ ಬಿಂದಿಗೆಯನ್ನ ಮೇಲೆತ್ತುವುದು, ಭಾರವಾದ ಚೀಲವನ್ನ ಮೇಲೆತ್ತುವುದು, ಗಾಡಿಯನ್ನ ತಳ್ಳುವುದು. ಇನ್ನೂ ಅನೇಕ ಸ್ನಾಯು ಶಕ್ತಿಯಿಂದ ಬಳಕೆ ಮಾಡಿಕೊಂಡು ಮಾಡ್ತಕ್ಕಂಥ ಕೆಲಸಗಳಿದಾವೆ, ಅವುಗಳನ್ನ ಬರೀಬಹುದು. ಇನ್ನು 19ನೇ ಪ್ರಶ್ನೆ, ಕೋಷ್ಟಕವನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿರಿ. ಇಲ್ಲಿ ಶಕ್ತಿಯ ರೂಪಗಳನ್ನು ಕೊಡಲಾಗಿದೆ, ಬದಲಾದ ಶಕ್ತಿಯ ರೂಪಗಳನ್ನು ಕೊಡಲಾಗಿದೆ. ಇಲ್ಲಿ ಚಟುವಟಿಕೆಗಳನ್ನ ಏನು ಅನ್ನೋದನ್ನ ಗುರುತು ಮಾಡಬೇಕು. ಸ್ನಾಯು ಶಕ್ತಿ ಇದು ಬದಲಾದ ಶಕ್ತಿ ರೂಪ ಯಾವ್ದಾಗುತ್ತೆ ಅಂದ್ರೆ ಯಾಂತ್ರಿಕ ಶಕ್ತಿ ಆಗುತ್ತೆ. ನಾವಿಲ್ಲಿ ಯಾವ ಚಟುವಟಿಕೆಯನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಸೈಕಲ್ ತುಳಿಯುವುದು. ಸ್ನಾಯು ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯಾಗಿ ಸೈಕಲ್ ತುಳಿಯುವ ಚಟುವಟಿಕೆಗೆ ಬರುತ್ತೆ. ಇನ್ನು ಶಕ್ತಿ ರೂಪ ವಿದ್ಯುತ್ ಶಕ್ತಿ ಇದೆ. ಇಲ್ಲಿ ಬದಲಾದ ಶಕ್ತಿಯ ರೂಪ ಯಾವುದಪ್ಪ ಅಂತಂದ್ರೆ ಚಲನ ಶಕ್ತಿ. ಆ ಚಲನ ಶಕ್ತಿಯಿಂದಾಗಿ ಫ್ಯಾನ್ ಚಲಿಸುತ್ತದೆ. ಇನ್ನು ಶಕ್ತಿಯ ರೂಪ ಇಲ್ಲಿ ಯಾವುದು ಅಂತ ಹೇಳಿದ್ರೆ ಸೌರಶಕ್ತಿ. ಸೌರಶಕ್ತಿಯನ್ನ ಉಷ್ಣಶಕ್ತಿಯಾಗಿ ಬದಲಾಯಿಸ್ತೀವಿ, ಅದರಿಂದ ಧಾನ್ಯಗಳನ್ನ ಒಣಗಿಸ್ಕೊಳ್ತೀವಿ. ಇನ್ನು ಕೊನೆಯದು ಇಂಧನ ಶಕ್ತಿಯನ್ನ ಉಷ್ಣ ಶಕ್ತಿಯನ್ನಾಗಿ ಬದಲಾಯಿಸಿ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಅಡುಗೆ ಕೆಲಸವನ್ನ ಮಾಡ್ಕೊಳ್ತೀವಿ. ಇದಿಷ್ಟು 19ನೇ ಪ್ರಶ್ನೆ ಉತ್ತರ. ಇನ್ನಂತರ 20ಕ್ಕೆ ಬಂದ್ರೆ ಸೌರ ವ್ಯೂಹದ ಚಿತ್ರ ರಚನೆ ಮಾಡಿ ಈ ಕೆಳಗಿನ ಆಕಾಶಕಾಯಗಳನ್ನ ಗುರುತಿಸಿ. ನೀವೇನ್ ಮಾಡ್ಬೋದು ಅಂದ್ರೆ ಪುಸ್ತಕದಲ್ಲಿರ್ತಕ್ಕಂತಹ ಸೌರ ವ್ಯೂಹದ ಚಿತ್ರವನ್ನ ಬಿಡಿಸ್ಬೇಕು. ಈ ರೀತಿಯಾಗಿ ಬಿಡಿಸಿ. ಇದರಲ್ಲಿ ಕೆಂಪು ಗ್ರಹ ಅಂದ್ರೆ ಮಂಗಳ ಗ್ರಹ ಮತ್ತೆ ಯುರೇನಸ್ ಗ್ರಹವನ್ನೇ ಮಾಡ್ಬೇಕು ನೀವು ಇಲ್ಲಿ ಈ ಒಂದು ಸೌರವ್ಯೂಹದ ಚಿತ್ರದಲ್ಲಿ ಗುರುತಿಸಬೇಕು. ಈ ರೀತಿಯಾಗಿ ಚಿತ್ರವನ್ನ ತೆಗಿಬಹುದು. ಇನ್ನು 21ನೇ ಪ್ರಶ್ನೆ, ನಮ್ಮ ರಾಜ್ಯದ ಯಾವುದಾದರೂ 4 ನದಿಗಳ ಹೆಸರುಗಳನ್ನ ಹೆಸರಿಸು ಅಂತ ಕೊಟ್ಟಿದ್ದಾರೆ. ಸೊ ನದಿಗಳು ಯಾವಪ್ಪ ಅಂತ ಹೇಳಿದ್ರೆ ಕಾವೇರಿ, ಕೃಷ್ಣ, ತುಂಗಭದ್ರಾ ಮತ್ತಿನ್ನೊಂದು ಶರಾವತಿ.
ಇನ್ನು 22ನೇ ಪ್ರಶ್ನೆ, ಭಾರತ ಸರ್ಕಾರವು ಸಾಧಕರಿಗೆ ರಾಷ್ಟ್ರಮಟ್ಟದಲ್ಲಿ ನೀಡುವ ಯಾವುದಾದ್ರೂ 4 ಗೌರವ ಪ್ರಶಸ್ತಿಗಳನ್ನ ಪಟ್ಟಿ ಮಾಡಿರಿ. ಸೊ ಇಲ್ಲಿ ಕೊಡ್ತಕ್ಕಂಥ ಪ್ರಶಸ್ತಿಗಳು ಯಾವುವು ಅಂತ ಹೇಳಿದ್ರೆ ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ ಮತ್ತೊಂದು ಪದ್ಮಶ್ರೀ. 2024ರ ಪ್ರಶಸ್ತಿಗಳನ್ನ ಕರ್ನಾಟಕಕ್ಕೆ 1 ಪದ್ಮಭೂಷಣ ಮತ್ತೆ 8 ಪದ್ಮಶ್ರೀ ಪ್ರಶಸ್ತಿಗಳನ್ನ. 23ನೇ ಪ್ರಶ್ನೆ, ಮೈದಾನ ಪ್ರದೇಶಗಳಲ್ಲಿ ವಾಸ್ತುಶಿಲ್ಪಗಳ ರಚನೆಗೆ ಸಹಕಾರಿಯಾಗಿರುವ 4 ಅಂಶಗಳನ್ನ ಪಟ್ಟಿ ಮಾಡಿರಿ. ವಾಸ್ತುಶಿಲ್ಪಗಳ ರಚನೆಗೆ ಮೈದಾನ ಪ್ರದೇಶಗಳು ಹೆಚ್ಚು ಸಹಕಾರಿ, ಯಾಕಂದ್ರೆ ಇವು ಸಮತಟ್ಟಾಗಿರುವ ಕಾರಣ ವಿಶಾಲ ವಿನ್ಯಾಸದ ಕಟ್ಟಡ ಕಟ್ಟಲು ಸಹಾಯಕವಾಗುತ್ತವೆ. ಪ್ರಕೃತಿದತ್ತವಾಗಿ ಅಲ್ಲಿ ಸಿಗುವ ಮರಳು, ಲೋಹಗಳು, ಮರಗಳು, ಮಣ್ಣು, ಸೂಕ್ತವಾದ ನೆಲ ಮತ್ತೆ ಕುಶಲಕರ್ಮಿಗಳು ದೊರೆಯುವುದರಿಂದ ಅಲ್ಲಿ ವಾಸ್ತುಶಿಲ್ಪದ ಬೆಳವಣಿಗೆಗೆ ಅಲ್ಲಿಯ ಉತ್ತರದ ಮೈದಾನಗಳು ಬಹಳಷ್ಟು ಸಹಾಯಕವನ್ನ ಮಾಡುತ್ತವೆ ಅಂತ. ಇನ್ನು ಕೊನೆಯದಾಗಿ 24ನೇ ಪ್ರಶ್ನೆ, ಕೊಟ್ಟಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳನ್ನ ಗುರುತಿಸಿ ಹೆಸರಿಸಿ. 4 ಅಂಕದ ಪ್ರಶ್ನೆ. ಭಾರತದ ದಕ್ಷಿಣದ ನೆರೆ ರಾಷ್ಟ್ರ ನಮಗೆಲ್ಲ ಗೊತ್ತಿರೋ ಹಾಗೆ ಕೆಳಗಡೆ ಬರುತ್ತೆ, ಅದು ಶ್ರೀಲಂಕಾ. ಬಿ, ಭಾರತದ ಪಶ್ಚಿಮದಲ್ಲಿರುವ ಸಮುದ್ರ, ಬಲಗಡೆ ಬರ್ತಕ್ಕಂಥಂದ್ರೆ ಪೂರ್ವ ದಿಕ್ಕಿಗೆ ಬರ್ತಕ್ಕಂಥದ್ದು ಬಂಗಾಳ ಕೊಲ್ಲಿ, ಪಶ್ಚಿಮ ದಿಕ್ಕಿಗೆ ಬರ್ತಕ್ಕಂಥದ್ದು ಅರಬ್ಬಿ ಸಮುದ್ರ. ಇನ್ನು ಸಿ, ಭಾರತದ ರಾಜಧಾನಿ ನವದೆಹಲಿ, ದೆಹಲಿ ಈ ಭಾಗದಲ್ಲಿ ಕಂಡುಬರುತ್ತೆ. ಇನ್ನು ಡಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಈ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಪೂರ್ವಕ್ಕಿರ್ತಕ್ಕಂತಹ ಬಂಗಾಳ ಕೊಲ್ಲಿಯಲ್ಲಿ ಕಂಡುಬರುತ್ತವೆ. ಅವುಗಳನ್ನ ಈ ಭಾಗದಲ್ಲಿ ಗುರುತಿಸಬಹುದು.